ಸರಿ, ಎಲ್ಲವೂ ನೋಡ್ಲಿಕ್ಕೆ ಕೇಳಲಿಕ್ಕೆ ಚಂದ ಇರ್ತದೆ. ಆದ್ರೆ ಅವರವರ ಜೀವನದಲ್ಲಿ ಅಂತ ಬರುವಾಗುಂಟಲ್ಲ, ಯಾವ ನಗು ಬರುವುದಿಲ್ಲ. ಅರ್ಥ ಆಯ್ತಲ್ಲ? ಭಯ ಆಗದವನಿಗೂ ಭಯ ಆಗಿಬಿಡ್ತದೆ, ಏನು ಮಾಡುದಪ್ಪ ಅಂತೇಳಿ.
ಸತ್ಯ.
ಎಷ್ಟೇ ಧೈರ್ಯವಂತನಿಗಾದ್ರೂ ಅವ ಕೆಲವು ಕ್ಷಣದಲ್ಲಿ ಕುಗ್ಗಿ ಹೋಗ್ಬೇಕಾಗ್ತದೆ.
ಸತ್ಯ.
ಅದು ಪ್ರಾಕ್ಟಿಕಲ್ ಲೈಫೇ ಬೇರೆ. ಅದು ಅದು ಎಷ್ಟು ನಾವು ಸ್ಟಡಿ ಮಾಡಿದ್ರು ಉಂಟಲ್ಲ, ಅದು ಆಗುದಿಲ್ಲ ಅಂತ ಉಂಟು. ಅದಕ್ಕೆ ಒಂದೇ ದಾರಿ, ಅರ್ಥ ಆಗ್ತದ? ಹೌದು. ನಮ್ಮನ್ನೇ ನಾವು ಮರೆಯುವುದು, ಏನಾದರೂ ಸರಿ ಅಂತೇಳಿ. ನಮ್ಮ ಸುತ್ತಮುತ್ತಲು ಆಗುವುದೆಲ್ಲ ನಮ್ಮ ಕರ್ಮ ಮತ್ತು ಋಣ ಅಷ್ಟೇ, ಮುಗೀತಲ್ಲಿ. ನಾನು ಮಾಡಿದಕ್ಕೆ ನಾನು ಅನುಭವಿಸ್ತಾ ಇದ್ದೇನೆ, ಮುಗೀತಲ್ಲಿ. ಹಾಗೆ ಹೇಳಿಕೊಂತೆ ಒಂದು ಭಗವಂತನ ಮುಂದೆ, ಪ್ರಕೃತಿಯ ಮುಂದೆ, ನಾನು ಮಾಡಿದಕ್ಕೆ ನಾನು ಅನುಭವಿಸ್ತಾ ಇದ್ದೇನೆ ಅಂತೇಳಿ. ಮರುದಿನ ಒಂದು ದಾರಿ ಸಿಗ್ತದೆ ಆಟೋಮೆಟಿಕಲಿ. ನಿಮ್ಮ ತಪ್ಪನ್ನು ನೀವು ಎಲ್ಲಿ ಒಪ್ಪಿಕೊಳ್ತೀರಿ ಅಲ್ಲಿ, ಅದು ಪಂಚಭೂತಗಳಾದ ಪ್ರಕೃತಿಯ ಜೊತೆಯು, ಇಲ್ಲ ನಿಮ್ಮ ಅಂತರಾತ್ಮ ಇರುವ ಗುರುವಿನ ಜೊತೆಯು, ಅಲ್ಲ ನಿಮ್ಮ ಒಂದು ಫ್ರೆಂಡಿನ ಜೊತೆಯೋ, ಅಲ್ಲ ನಿಮ್ಮ ಒಂದು ಪಾರ್ಟ್ನರ್ನ ಜೊತೆಯೋ, ಅಲ್ಲ ನಿಮ್ಮ ಒಂದು ಹೆಂಡತಿಯ ಜೊತೆಯೋ, ನೀವು ಆ ವಿಷಯವನ್ನು ಹೇಳಿಕೊಂಡ್ರೆ ಉಂಟಲ್ವ, ಎಲ್ಲವೂ ಕ್ಲಿಯರ್. ಮತ್ತೆ ನೀವು ಕ್ಲೀನೇ ಆಗುದು. ಸೊ ಆಪೋಸಿಟ್ ಇದ್ದವ ಅದನ್ನು ಹೇಗೆ ತಕೊಂಡ, ಅವ ಒಂದು ವೇಳೆ ಒಳಗೆ ತಕೊಂಡ್ರೆ ಅವ ಕಲ್ಮಶವೇ ಆಗ. ಇದೊಂದು ಎಂತ ಹೇಳುದು, ಹಾರಿಕೊಂಡು ಹೋಗುವ ವಿಚಾರ ಅಂತ. ಇಲ್ಲೊಬ್ಬ ಶುದ್ಧ ಆದ್ರೆ ಅಲ್ಲೊಬ್ಬ ಅಶುದ್ಧ ಆಗ್ಲೇಬೇಕು. ಹಾ, ಒಂದು ವೇಳೆ ನೀವು ತಕೊಂಡ್ರೆ ಅದನ್ನು ಪರಿವರ್ತನೆ ಮಾಡ್ಲಿಕ್ಕೆ ಗೊತ್ತಿರ್ಬೇಕು ನಿಮಗೆ. ಅದನ್ನು ಪರಿವರ್ತನೆ ಮಾಡ್ಲಿಕ್ಕೆ ಗೊತ್ತಿಲ್ಲದ್ರೆ ನೀವು ತಕೊಳ್ಳೋದು ವೇಸ್ಟ್, ಅದನ್ನು ನೀವು ಕೆಟ್ಟು ಹೋಗ್ತೀರಿ. ಒಬ್ಬರ ಮಾತನ್ನು ನೀವು ಸ್ವೀಕಾರ ಮಾಡುವುದಾದರೆ ಅದ್ರ ನಿಮ್ಮ ಒಳಗೆ ಹೋದಾಗ ಅದು ಪರಿವರ್ತನೆ ಆಗಬೇಕು, ಅದರ ರಿಯಾಲಿಟಿ ತಿಳಿಬೇಕು, ಅದರ ಸತ್ಯ ತಿಳಿಬೇಕು ಯಾಕೆ ಅಂತ. ಒಬ್ಬ ಕಳ್ಳ ಇದ್ದಾನೆ, ಕದೀತಾನೆ, ಅವ ಯಾಕೆ ಕದ್ದ? ಅವನ ಹೆಂಡತಿ ಆರೋಗ್ಯ ಸಮಸ್ಯೆಯಲ್ಲಿ ಮಲ್ಕೊಂಡಿದ್ದಾಳೆ. ಇವರು ಯಾವುದೋ ಒಂದು ವಿಷಯದಲ್ಲಿ ಬೇರೆ ದಾರಿ ಇಲ್ಲ. ಕಳ್ಳತನ ಮಾಡಲೇಬೇಕಾಗಿ ಬರ್ತದೆ. ಯಾರಿಗೆ ಬೇಕಾಗಿ ಮಾಡಿದ, ಯಾಕೆ ಬೇಕಾಗಿ ಮಾಡಿದ? ಯಾವುದೋ ಒಂದು ಕಾರಣ, ಅದರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರ್ಬೋದಲ್ಲ, ಅದರ ಹಿಂದೆ ಒಂದು ಸತ್ಯ ಇರ್ಬೋದಲ್ಲ.
ಇರ್ಬೋದು.
ಸತ್ಯ ಇಲ್ಲದೆ ಕದೀಲಿಕ್ಕೆ ಆಗ್ತದ? ಧೈರ್ಯ ಇಲ್ಲದೆ ಕದೀಲಿಕ್ಕೆ ಆಗ್ತದ?
ಒಂದು ಧೈರ್ಯ ಇಲ್ಲದೆ ಇದ್ರೆ ಕದಿಲಿಕ್ಕೆ ಆಗ್ತದೆ, ಒಂದು ಬುದ್ಧಿ ಇಲ್ಲದ್ರೆ ಕದಿಲಿಕ್ಕೆ ಆಗ್ತದೆ, ಒಂದು ಸತ್ಯ ಇಲ್ಲದ್ರೆ ಕದಿಲಿಕ್ಕೆ ಆಗ್ತದೆ. ಅದು ಆ ರೀತಿ ಕಳ್ಳತನ. ಆದ್ರೆ ಅದರ ಹಿಂದಿರೋ ರಹಸ್ಯ ಅದೇ ರೀತಿ ಒಳ್ಳೇದು ಕೂಡ. ಏನೋ ಒಂದು ಒಳ್ಳೇದು ಮಾಡಿದ ಅಂತ ಹೇಳಿ ಸತ್ಯ ಇಲ್ಲದ್ರೆ ಒಳ್ಳೇದಾಗ್ತದೆ? ಸತ್ಯ ಇಲ್ಲದ್ರೆ ಒಬ್ಬನಿಗೆ ಉಪಕಾರ ಮಾಡ್ಲಿಕ್ಕೆ ಆಗ್ತದೆ? ಸತ್ಯ ಇಲ್ಲದ್ರೆ ಒಬ್ಬನ ಹತ್ರ ಮಾತಾಡ್ಲಿಕ್ಕೆ ಆಗ್ತದೆ? ಸತ್ಯ ಇಲ್ಲದ್ರೆ ನೀವು ಇಷ್ಟು ಕೂತೊಳ್ಲಿಕ್ಕೆ ಉಂಟಾ? ಇಷ್ಟು ನಿದ್ರೆ ಕಟ್ಟು ಕೂತೊಳ್ಲಿಕ್ಕೆ ಉಂಟಾ? ಹೇಳುದು ನಾನು. ಆಗ ನಿಮ್ಮನ್ನು ಮೀರಿ ಮಾಡುದಲ್ಲ ಅದು, ನೀವು ಮಾಡುದಲ್ಲ ಇಲ್ಲಿ, ನಿಮ್ಮನ್ನು ಮೀರಿ ಆಗ್ತಾ ಉಂಟಲ್ಲ ಇಲ್ಲಿ ಎಲ್ಲ ವಿಚಾರ. ಸರಿಯಾಗಿ ನೀವು ಥಿಂಕ್ ಮಾಡಿ. ನಿಮ್ಮ ಕಂಟ್ರೋಲ್ ನಿಮ್ಮ ಹತ್ರ ಇಲ್ಲ, ಯಾರ ಕಂಟ್ರೋಲ್ ಯಾರ ಹತ್ರ ಇಲ್ಲ, ನನ್ನ ಕಂಟ್ರೋಲ್ ನನ್ನ ಹತ್ರ ಇಲ್ಲ. ಇದೆಲ್ಲ ಬೇರೆ ಒಬ್ಬನ ಕೈಯಲ್ಲಿರುವುದು. ನಾವು ಏನು ಪಡ್ಕೊಂಡು ಬಂದ್ರೆ ಅದಕ್ಕೆ ಕನೆಕ್ಷನ್ ಕೊಟ್ಟು ಬಿಡ್ತಾನೆ ನಾವು. ಇವತ್ತು ಇಲ್ಲಿ ಬಂದು ಕೂತುಕೊಳ್ಳಬೇಕು, ಹೀಗೆ ಆಗಬೇಕು ಅಂತೇಳಿ ಅದು ಮೊದಲೇ ರಿಜಿಸ್ಟರ್ ಆಗಿತ್ತು, ಅದು ಆಟೋಮೆಟಿಕ್ ಆಗ್ತಾ ಉಂಟು. ಅದಕ್ಕೆ ನಾವೆಂತ ಮಾಡೋದು?
ಅಂದ್ರೆ ಸತ್ಯದೊಳಗೆ ಒಂದು ಸತ್ಯವನ್ನು ಹುಡುಕು, ನಾವೇನ್ ಕಣ್ಣು ಕಾಣಿಸುವುದು ಸತ್ಯ, ಅದರೊಳಗಡೆ ಹುಡುಕುವ ಸತ್ಯ ಅದರ ಅದು ಬಹಳ.
ಅದು ತುಂಬಾ ವಿಚಾರ. ಅರ್ಥ ಆಯ್ತಲ್ಲ? ಅದಕ್ಕೆ ಸೂಕ್ಷ್ಮ ಜ್ಞಾನ ಬೇಕು. ಯಾವುದಕ್ಕೂ ಪಟ್ಟ ಅಂತ ಉತ್ತರ ಹೇಳಬಾರ್ದು. ಅಪ್ಪಿ ತಪ್ಪಿ ಕೂಡ ಒಬ್ಬ ಅಂತ ಹೇಳಬಾರ್ದು ಈಗಿನ ಕಾಲದಲ್ಲಿ. ಅದು ಯಾವ ರೀತಿ ಬಂದು ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟ್ತದೆ ಅಂತ ಹೇಳಿ ನಾವು ನೆನೆಸ್ತೇವೆ, ಗೊತ್ತಾಗೋದಿಲ್ಲ ಅಂತೇಳಿ. ಅದು ಈಗ ಸುತ್ತಿಕೊಂಡು ಬಂದು ಮುಟ್ಟೇ ಮುಟ್ತದೆ. ಒಂದು ವಿಚಾರ, ಒಬ್ಬ ಆಡಿದ ಮಾತು ಮೊದಲಿಗೆ ಕೇಳುವುದು ಯಾರಿಗೆ?
ನಮ್ಗೇನೆ.
ನಾವು ಆಡಿದ ಮಾತು ಮೊದಲು ಕೇಳುದು ನಮಗೆ. ಹಾಗೆ ನಾವು ಒಳ್ಳೇದು ಮಾಡಿದ್ರೆ ಮೊದಲು ನಮಗೆ ಸಿಗುವುದು, ಕೆಟ್ಟದು ಮಾಡಿದ್ರೆ ಮೊದಲು ನಮಗೆ ಸಿಗುವುದು. ಈ ಸತ್ಯವನ್ನು ತಿಳಿದ್ರೆ ಸಾಕು ಅಂತ ಹೇಳುದು. ಆ ಒಂದು ಕ್ಷಣ ಏನು ತಪ್ಪು ಬಂದು ಹೋಯ್ತಾ ಕೂಡಲೇ ಅದನ್ನು ಚೇಂಜ್ ಮಾಡಿಕೊಳ್ಳಿ, ಪರಿವರ್ತನೆ ಮಾಡಿಕೊಳ್ಳಿ. ಕೂಡಲೇ ಏನೋ ಒಂದು ಒಳ್ಳೇದು ಮಾಡಿ, ಕೂಡಲೇ ಅದಕ್ಕೆ ಡಬ್ಬಲ್ ಆಗಿ ಮಾಡಿ. ಅಯ್ಯೋ ನಾನು ತಪ್ಪಾಯ್ತು, ಏನೋ ತಪ್ಪು ಬಂದು ಹೋಯ್ತು, ಒಂದು 10 ಸಲ ಕ್ಷಮೆ ಕೇಳಿ, ಮುಗೀತಲ್ಲಿ. ಅವ್ರ ಹತ್ರ ಕೇಳಲಿಕ್ಕೆ ಆಗ್ಲಿಲ್ವಾ, ಪ್ರಾಯಶ್ಚಿತ್ತವಾಗಿ ಇನ್ನೊಂದು ರೀತಿಯಲ್ಲಿ ಎಲ್ಲೊಂದು ಕಡೆ ಸೇವೆ ಮಾಡಿ. ಏನೋ ಒಂದು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಒಂದು ಆತ್ಮಕ್ಕೆ ತೃಪ್ತಿ ಮಾಡಿಕೊಳ್ಳಿ. ಆಗ ನಮಗಿನ್ನು ಆ ವಿಷಯ ಬರುವುದಿಲ್ಲ ಅಂತ ಹೇಳುದು. ಇದು ಪ್ರಾಕ್ಟಿಕಲ್ ಆಗಿ ಆಗಲಿಕ್ಕೆ ಬಹಳ ಕಷ್ಟ ಉಂಟು, ತುಂಬಾ ಕಷ್ಟ ಉಂಟು. ಹೇಳಲಿಕ್ಕೆ ತುಂಬಾ ಸುಲಭದಲ್ಲಿ ಹೇಳಿ ಬಿಡ್ಬೋದು. ಒಂದು ಒಳ್ಳೆ ಪುಸ್ತಕವನ್ನು ಓದಿ ಖುಷಿ ಪಡ್ಬೋದು, ಒಂದು ಸಿನಿಮಾವನ್ನು ನೋಡಿ ಖುಷಿ ಪಡ್ಬೋದು, ಒಂದು ತಿಂಗಳು ಅದೇ ರೀತಿ ಬದುಕಲಿಕ್ಕೆ ಟ್ರೈ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಅದು ನಿಜ ಜೀವನದಲ್ಲಿ ನಡೆಯುವುದಿಲ್ಲ. ನಿಜ ಜೀವನದಲ್ಲಿ ನಡೆದು ನಿಮ್ಮ ನಿಮ್ಮ ಕರ್ಮವನ್ನು ನೀವು ಅನುಭವಿಸುವುದು. ಇದು ನಿಜ ಜೀವನದಲ್ಲಿ ನಡೆಯುವ ರಿಯಾಲಿಟಿ ಶೋ. ಇದಕ್ಕೆ ಪರಿಹಾರ ಇಲ್ಲ.
ಪ್ರತಿಯೊಬ್ಬರ ನಿಜ ಜೀವನದಲ್ಲಿ ಒಂದು ರಿಯಾಲಿಟಿ ಶೋ ನಡೀತಾ ಉಂಟು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ, ನಮ್ಮನ್ನು ದಾಟಿ ಆಗ್ತಾ ಉಂಟಲ್ಲ ಇದು ಅಂತ. ನಾವು ನೆನೆಸಿದಾಗೆಲ್ಲ ಆದ್ರೆ ಮತ್ತೆ ಎಂತ ಉಂಟಿದೆ? ಆ ನಾವು ನೆನೆಸಿದಾಗೆ ಆದ್ರೆ ಮತ್ತೆ ಎಂತ ಉಂಟು ಅಂತ ಕೇಳುದು. ಏನಾದ್ರು ಉಂಟಾ? ಏನಿಲ್ಲ. ಎಂತ ಮಾಡು? ಮಲ್ಪ. ಇದನ್ನ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಮುಗಿಯಿತು. ಒಂದು ಗುರುಗಳು ಸಿಗುದು ಯಾಕೆ? ಅದು ಎಷ್ಟೋ ಜನ್ಮ ಪುಣ್ಯದಿಂದ ಸಿಗುವುದು. ಸುಮ್ಮನೆ ಸುಮ್ಮನೆ ಸಿಗುವುದಿಲ್ಲ. ನಿಮಗೆ ಬೇಕು ಅಂದ್ರೆ ಹೋಗ್ಲಿಕ್ಕೂ ಆಗುದಿಲ್ಲ. ಕೇಳಿದ್ರೆ ಅವರು ಹೇಳುವರಲ್ಲ, ಕೇಳಿದ್ರೆ ಕೊಡುವವರು ಅಲ್ಲ. ನಿನ್ನ ಹತ್ರ ಸತ್ಯ ಉಂಟು, ನಿನ್ನ ಹತ್ರ ಶುದ್ಧ ಉಂಟು ಅಂತೇಳಿ ಆದ್ರೆ ಕೊಡುದು ಕೊಟ್ಟೆ ಆಗ್ಬೇಕಲ್ಲ. ಅದು ಪಡ್ಕೊಳ್ಳಿಕ್ಕೆ ಬಂದದ್ದು, ಪಡ್ಕೊಂಡೇ ಹೋಗ್ತದೆ ಅದು. ಅಷ್ಟೇ ವಿಷಯ. ಯಾವ ಸಮಯದಲ್ಲಿ ಹೇಗೆ ಅಂತೇಳಿ ಗೊತ್ತಿಲ್ಲ, ಆಟೋಮೆಟಿಕ್ ಆಗಿ. ಆಯ್ತಾ? ಹಾಗೆ ಬಹಳ ಪುಣ್ಯ ಮಾಡಿದೆ, ಸಂತೋಷವಾಗಿ ಆ ಪುಣ್ಯವನ್ನು ಉಳಿಸಿ, ಪುಣ್ಯಾತ್ಮರಾಗಿ, ಪುಣ್ಯೇಶನಾಗಿ, ಪೂರ್ಣಾನಂದ ಪುಣ್ಯೇಶ. ಅರ್ಥ ಆಯ್ತು?
ಆಶೀರ್ವಾದ.
ವಿಜಯೀ ಭವ. ಗುರುವೇ ಶರಣ. ನಮಃ ಶಿವಾಯ.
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 ಗುರುವೇ ಶರಣ.
ಗುರುವೇ ಶರಣ.